ನಮಸ್ಕಾರ. ಇವತ್ತು ಹುಬ್ಬಳ್ಳಿ ಚೆನ್ನಮ್ಮ ಸರ್ಕಲ್ದಲ್ಲಿ ಸ್ಮಾರ್ಟ್ ಸಿಟಿಯವರು ಮತ್ತು ಅನೇಕ ಇಲಾಖೆಯವರು ಹುಬ್ಬಳ್ಳಿಯ ಒಂದು ಅಭಿವೃದ್ಧಿಗೋಸ್ಕರವಾಗಿ ಫ್ಲೈಓವರನ್ನು ಮಾಡ್ತಾ ಇದ್ದಾರೆ. ಫ್ಲೈಓವರ್ ಮಾಡೋದರಿಂದ ನಮ್ಮ ಚೆನ್ನಮ್ಮ ಸರ್ಕಲ್ದಲ್ಲಿದ್ದಂಥ ಜನದಟ್ಟಣೆ, ವಾಹನಗಳ ದಟ್ಟಣೆ ಕಡಿಮೆ ಆಗ್ತೈತೆ ಅನ್ನುವಂಥ ಆತ್ಮವಿಶ್ವಾಸ ನಮ್ಮಲ್ಲಿದೆ. ಅದರ ಜೊತೆಗೆ ಮಹಾನಗರಗಳು ಬೆಳಿಬೇಕಂದ್ರೆ ಫ್ಲೈಓವರ್ಗಳ ಅವಶ್ಯಕತೆ ಇದೆ. ಇದು ಒಂದು ಸೈಡ್ ಆದರೆ ಇನ್ನೊಂದು ಸೈಡು ಚೆನ್ನಮ್ಮನ ಪುತ್ಥಳಿ ಏನೈತೆ, ಆ ಸರ್ಕಲ್ಲು ಇಡೀ ವಿಶ್ವಖ್ಯಾತಿಯಾಗಿದೆ. ಕನ್ನಡದ ಕಣ್ಮಣಿಯಾಗಿರ್ತಕ್ಕಂಥ ಡಾಕ್ಟರ್ ರಾಜ್ಕುಮಾರ್ ಅವರು ಹುಟ್ಟಿದರೆ ಕನ್ನಡನಲ್ಲಿ ಹುಟ್ಟಬೇಕು ಅನ್ನುವಂಥ ಒಂದು ಚಿತ್ರಗೀತೆಯನ್ನು ಚಿತ್ರೀಕರಿಸಿ ಇಡೀ ಬ್ರಹ್ಮಾಂಡಕ್ಕೆ ಆ ಸರ್ಕಲನ್ನು ಪರಿಚಯ ಮಾಡಿದರು. ಇದೆಲ್ಲ ತಮಗೆಲ್ಲ ತಿಳಿದಂಥ ವಿಷಯ. ಈಗ ಆ ಚೆನ್ನಮ್ಮನ ಒಂದು ಸರ್ಕಲ್ ಏನೈತಲ್ಲ, ಫ್ಲೈ ಓವರ್ ಆಗೋದ್ರಿಂದ ಅದು ಕಳೆಗುಂದತೈತೆ ಅನ್ನುವಂಥದ್ದು ಒಂದು ವಾದ ನಮ್ಮ ಕಡೆ ವ್ಯಕ್ತವಾಗಿದೆ. ಈ ದೃಷ್ಟಿಯಲ್ಲಿ ನಾನು ಈ ಭಾಗದ ಶಾಸಕರು, ಸಚಿವರು, ಸಂಸತ್ ಸದಸ್ಯರು ಮತ್ತು ಉದ್ದಿಮೆದಾರರಿಗೆ ಮತ್ತು ಮಹಾನಗರದ ವಾಣಿಜ್ಯೋದ್ಯಮಿಗಳಿಗೆ, ಚಿಂತಕರಿಗೆ ನಾನು ಮನವಿ ಮಾಡ್ತೇನೆ, ಈ ಸರ್ಕಲಿನ ಕಳೆ ಕುಂದಬಾರ್ದು, ಫ್ಲೈಓವರು ಆಗಬೇಕು. ಹಾಗೆ ಒಂದು ಒಂದು ಯೋಜನೆಯನ್ನು ನಿರ್ಮಾಣ ಮಾಡಿ ಅಂದು ಅವತ್ತು ಅನೇಕ ಜನರು ನಾವು ಕಷ್ಟಪಟ್ಟು ಆ ಚೆನ್ನಮ್ಮನ ಸರ್ಕಲ್ನಲ್ಲಿ ಚೆನ್ನಮ್ಮನ ಮೂರ್ತಿ ಕುಂದ್ರಿಸೋದಕ್ಕೆ ಹೋರಾಟ ಮಾಡಿದ್ದೈತಿ. ನಾನು, ನಮ್ಮ ಕುಂದಗೋಳ ತಾಲೂಕಿನ ಹಿರೇಬುದ್ಯಾಳ ಗ್ರಾಮದ ವಿದ್ಯಾರ್ಥಿ ನಾಯಕ ಉಮೇಶ್ ಕಂಟಪ್ಪಗೌಡರು, ನಮ್ಮ ಬಂಕಾಪುರ ಚೌಕ್ನಲ್ಲಿರತಕ್ಕಂಥ ಬೃಹತ್ ಉದ್ದಿಮೆದಾರರಾದಂಥ ಪ್ರಕಾಶ್ ಜುಗಳೂರವರು, ಶಿವಪುತ್ರಪ್ಪ ಕಮ್ತರವರು, ವೈ ಬಿ ದೇಸಾಯಿ ಅವರು, ಇನ್ನೂ ಅನೇಕ ಜನರು ಸೇರಿಕೊಂಡು ನಾವು ತ ಹುಬ್ಬಳ್ಳಿಯ ತಹಸೀಲ್ದಾರ್ ಕಚೇರಿ ಎದುರಿಗೆ ಮೂರು ತಿಂಗಳು ಧರಣಿ ಸತ್ಯಾಗ್ರಹ ಮಾಡೀವಿ, ಆ ಚೆನ್ನಮ್ಮನ ಪುತ್ಥಳಿ ಆ ಸರ್ಕಲ್ದಲ್ಲೇ ಕುಂದಿರ್ಬೇಕಂತ. ಈ ಒಂದು ಹೋರಾಟಕ್ಕೆ ಕಿತ್ತೂರಿನ ಅಂದಿನ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ಸರೋಜಿನಿ ಮಾರಿಹಾಳ್ ಅವರು, ಅಂದಿನ ಕಲ್ಮಠದ ಶ್ರೀಗಳು, ಕಿತ್ತೂರಿನ ಸಾವಿರಾರು ಜನ ಬಂದು ನಮಗೆ ಬೆಂಬಲ ಕೊಟ್ಟರು. ಆವಾಗ ಆ ಸರ್ಕಲ್ಲು ನಿರ್ಮಾಣವಾಯಿತು. ಅಶ್ವಾರೂಢ ಕಂಚಿನ ಪುತ್ಥಳಿಯಲ್ಲಿ ಕುಂತಿತು. ಈಗ ಅದರ ಒಂದು ಕಳೆ ಯಾವತ್ತೂ ಗುಂದಬಾರ್ದು. ಆ ಹುಬ್ಬಳ್ಳಿಗೆ ಆ ಚಿತ್ರ ತೋರಿಸಿದ ಕೂಡಲೇ ಇದು ಹುಬ್ಬಳ್ಳಿ ಅಂತ ಎಲ್ಲರೂ ಐಡೆಂಟಿ ಐಡೆಂಟಿಫಿಕೇಷನ್ ಮಾಡ್ತಾರೆ. ಚೆನ್ನಮ್ಮನ ಅಶ್ವಾರೂಢ ಒಂದು ಕಂಚಿನ ಪುತ್ಥಳಿ ಮತ್ತು ಆ ಸರ್ಕಲ್ ತೋರಿಸಿದ ಕೂಡಲೇ ಇದು ಹುಬ್ಬಳ್ಳಿಪ್ಪ ಅಂತಾರೆ. ಅದಕ್ಕಾಗಿ ನಾನು ವಿನಂತಿ ಮಾಡ್ಕೊತಾನೆ, ಆ ಸರ್ಕಲ್ಲಿನ ಕಳೆನೂ ಹೋಗಿರಬಾರ್ದು, ಫ್ಲೈ ಓವರ್ ಆಗಿರ್ಬೇಕು ಅಂತ ಒಂದು ಯೋಜನೆ ನಿರೂಪಿಸಿ ನಮ್ಮ ಒಂದು ಮನವಿಯನ್ನು ಪುರಸ್ಕರಿಸಬೇಕು, ಜನರ ಆಶೆಗೆ ಸ್ಪಂದಿಸ್ಬೇಕಂತ ವಿನಂತಿ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಚೆನ್ನಮ್ಮ.
ಏನಿದೆ ರೆಡ್ಡ.